ಸ್ವಾಗತವನ್ನು ಕೋರುತ್ತಾ, ಕಳೆದ ಕೆಲವು ದಿನಗಳ ಹಿಂದೆ ಉಡುಪಿ ಬ್ರಹ್ಮಾವರದ ಸಮೀಪ ಇರುವಂತಹ ಕುಂಜಾರು ಪರಿಸರದಲ್ಲಿ ಗೋವಿನ ಹತ್ಯೆಯನ್ನು ನಡೆಸಿ ಆ ಗೋವಿನ ತಲೆ ಮತ್ತು ಕಾಲುಗಳನ್ನು ರಸ್ತೆಗೆ ಬಿಸಾಡಿ ಕೃತ್ಯವನ್ನು ಏನು ಮರೆದಿದ್ದಾರೆ, ಆ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಬಲವಾಗಿ ಇದನ್ನು ನಾವು ಖಂಡಿಸ್ತೀವಿ. ಈ ಪ್ರಕರಣದ ಹಿಂದೆ ನಮ್ಮ ಕರಾವಳಿ ಭಾಗದಲ್ಲಿ ಆಗುತ್ತಿರುವಂತಹ ಗೋಕಳ್ಳತನ, ಅಕ್ರಮ ಗೋಸಾಗಾಟ, ಅಕ್ರಮ ಗೋಮಾಂಸ ಮಾರಾಟದ ದಂಧೆ ಮಾಡುವವರ ಕೈವಾಡ ಇದೆ ಎಂಬಂತಹ ಒಂದು ಅನುಮಾನ ನಮಗೆ ಇವತ್ತು ವ್ಯಕ್ತವಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಈ ದಂಧೆಕೋರರು ಯಾರು ಈ ಅಕ್ರಮವಾಗಿ ದಂಧೆಗಳನ್ನು ನಡೆಸ್ತಾ ಇದ್ದಾರೆ, ಆ ದಂಧೆಕೋರರು ಈ ಕೃತ್ಯವನ್ನು ನಡೆಸಲು ಹಿಂದೂಗಳನ್ನು ಕೂಡ ಬಳಸಿಕೊಂಡು ಗುಪ್ತವಾಗಿ ಒಂದು ಗೋಮಾಂಸದ ಮಾರಾಟದ ದಂಧೆ ನಡೆಸ್ತಿದ್ದಾರೆ ಎಂಬಂಥ ಶಂಕೆ ಕೂಡ ಮೊನ್ನೆ ನಡೆದಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ನಮಗೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಇದರ ಹಿಂದೆ ಒಂದು ದೊಡ್ಡದಾದಂತಹ ಗೋ ಮಾಫಿಯಾ ಏನಿದೆ, ಇದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಅಕ್ರಮವಾಗಿ ಗೋಸಾಗಾಟ, ಗೋಮಾಂಸ ಮಾರಾಟದ ಒಂದು ದೊಡ್ಡ ಜಾಲವಿದ್ದು, ಈ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ಪೊಲೀಸ್ ಇಲಾಖೆ ಇನ್ನಷ್ಟು ದೊಡ್ಡ ಮಟ್ಟದ ತನಿಖೆಯನ್ನು ನಡೆಸಿ ಇದರ ಹಿಂದೆ ಯಾರಿದ್ದಾರೆ, ಯಾರು ಇದನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ಬಹಿರಂಗಪಡಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ದೇಶದಲ್ಲಿ ಇಸ್ಲಾಮಿಕ್ ಮತೀಯವಾದಿಗಳು ಬೇರೆ ಬೇರೆ ಹಿಂದೂ ವಿರೋಧಿ, ದೇಶ ವಿರೋಧಿ ಚಟುವಟಿಕೆಗಳನ್ನು ನಡೆಸಲು ಒಂದು ಹೊಸ ದಾರಿಯನ್ನು, ಹೊಸ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ ಎಂಬಂತಹ ಒಂದು ಬಲವಾದಂತಹ ಸಂಶಯ ನಮಗೆ ಇವತ್ತು ಬರ್ತಾ ಇದೆ. ಈ ಏನು ಕೃತ್ಯ ನಡೆಸ್ತಾ ಇದ್ದಾರೆ, ಇದಕ್ಕೆ ಹಿಂದೂಗಳನ್ನು ಬಳಸಿಕೊಳ್ತಾ ಇದ್ದಾರೆ ಎಂಬಂಥದ್ದು ಇವತ್ತು ಕಳೆದ ಹಲವಾರು ಪ್ರಕರಣಗಳಲ್ಲಿ ಇವತ್ತು ದೇಶದಲ್ಲಿ ಘಟನೆಗಳು ನಡೆಯುತ್ತಿರುವುದು ನಮಗೆ ಇವತ್ತು ಸಾಕ್ಷಿ. ಒಂದು ಮೊನ್ನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮತ್ತು ಮೊನ್ನೆ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನದ ISI ಏನಿದೆ, ಈ ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಮಂಗಳೂರಿನಲ್ಲಿ ಬಜರಂಗ ದಳದ ಕಾರ್ಯಕರ್ತ, ಹಿಂದೂ ಸಂಘಟನೆಯ ಕಾರ್ಯಕರ್ತ ಸುಹಾಸ್ ಹತ್ಯೆಯಲ್ಲಿ ಕೂಡ ಇದೇ ಒಂದು ದಾರಿಯನ್ನು ಅವರು ಪ್ರಯೋಗ ಮಾಡಿದ್ದಾರೆ. ಸುಹಾಸ್ ಹತ್ಯೆಯಲ್ಲಿ ಯಾರೆಲ್ಲ ಆರೋಪಿಗಳು ಬಂಧನ ಆಗಿದ್ದಾರೆ, ಅದರಲ್ಲಿ ಇಬ್ಬರು ಹಿಂದೂಗಳಿದ್ದಾರೆ. ನಮಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಈ ಕೇಸಿನ ಹಿಂದೆ ನಿಷೇಧಿತ PFI ಸಂಘಟನೆಯ ಕೈವಾಡ ಇದೆ. ಇದು ಮುಂದಿನ ದಿವಸಗಳಲ್ಲಿ NIAಗೆ ಹೋಗಬಾರ್ದು ಮತ್ತು ಎಲ್ಲರನ್ನು ದಾರಿ ತಪ್ಪಿಸುವ ಕಾರಣಕ್ಕೋಸ್ಕರ ಹಿಂದೂಗಳನ್ನು ಸೇರಿಸಿದ್ದಾರೆ ಎಂಬುವಂಥದ್ದನ್ನು ಕೂಡ ನಾವು ಹೇಳಿದ್ದೀವಿ. ಹಾಗಾಗಿ ಅಲ್ಲಿಯೂ ಕೂಡ ಕಳಸದ ಇಬ್ಬರು ಹಿಂದೂ ಯುವಕರನ್ನು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನು ಇವರು ಬಳಸಿಕೊಂಡಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ಮೊನ್ನೆ ಉಡುಪಿಯ ಯಾವುದು ಬ್ರಹ್ಮಾವರದಲ್ಲಿ ಘಟನೆ ನಡೆದಿದೆ, ಆರೇಳು ಜನ ಹಿಂದೂಗಳನ್ನು ಇವರು ಇವತ್ತು ಬಂಧನ ಆಗಿದ್ದಾರೆ. ಅಲ್ಲಿ ಕೂಡ ನಮಗೆ ಇವತ್ತು ಬಲವಾದಂಥ ಸಂಶಯ ಇವತ್ತು ವ್ಯಕ್ತವಾಗ್ತಾ ಇದೆ. ಯಾಕೆಂದ್ರೆ ಇವತ್ತು ಅಕ್ರಮ ಗೋ ಸಾಗಾಟ, ಗೋ ಹತ್ಯೆಗೆ ಕೂಡ ಈ ರೀತಿಯ ಅಮಾಯಕ ಹಿಂದೂಗಳನ್ನು ಇವರು ಬಳಸಿಕೊಂಡು ವ್ಯವಸ್ಥಿತವಾಗಿ ಒಂದು ದಂಧೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಮಾತ್ರ ಅಲ್ಲ, ಇವತ್ತು ಇಡೀ ಕರ್ನಾಟಕದಲ್ಲಿ. ನಾನು ಮೊನ್ನೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಚಿತ್ರದುರ್ಗದಲ್ಲೂ ನಾನು ವಾಪಸ್ ಬರಬೇಕಾದ್ರೆ ಒಂದು ವಾಹನದಲ್ಲಿ ಅಕ್ರಮವಾಗಿ ಗೋಗಳನ್ನು ಕೊಂಡೋಗಬೇಕಾದ್ರೆ ನಾವು ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ ಅದನ್ನು ತಡೆದಿದ್ವಿ. ಆ ಸಂದರ್ಭದಲ್ಲಿ ವಾಹನದಲ್ಲಿ ಮೂರು ಜನ ಇದ್ದರು. ಇಬ್ರು ಮುಸಲ್ಮಾನರು, ಒಬ್ಬ ಹಿಂದೂ. ಪೊಲೀಸರು ಹಿಡಿದ ತಕ್ಷಣ ಆ ಇಬ್ರು ಮುಸಲ್ಮಾನರು ಓಡಿ ಹೋಗಿದ್ದಾರೆ. ಅಲ್ಲಿ ಸಿಕ್ಕಿ ಬಿದ್ದದ್ದು ಹಿಂದೂ, ಅವನು ಡ್ರೈವರ್. ಅಂದ್ರೆ ಈ ರೀತಿ ತಮ್ಮ ದಂಧೆಗಳಿಗೆ ಹಿಂದೂಗಳನ್ನು ಸೇರಿಸಿಕೊಂಡು ಕಾರ್ಯವನ್ನು ಮಾಡುತ್ತಿರುವಂತಹ ಹೊಸ ತರದ ಒಂದು ತಂತ್ರಗಾರಿಕೆಯನ್ನು ಇವತ್ತು ಇಸ್ಲಾಮಿಕ್ ಮತೀಯವಾದಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ರಾಜ್ಯ ಸರ್ಕಾರ ಮತ್ತು ಇಡೀ ಕರ್ನಾಟಕದ ಜನತೆ ಇದನ್ನು ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ನನ್ನ ಹಿಂದೂ ಬಂಧುಗಳ ಹತ್ರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನನಗೆ ಗೊತ್ತಿಲ್ಲ, ಗೊತ್ತಿದ್ದು ತಪ್ಪಾಗಿದೆ, ಗೊತ್ತಿಲ್ಲದೆ ತಪ್ಪಾಗಿದೆ, ಗೊತ್ತಿಲ್ಲ. ಗೋವು ಹಿಂದೂಗಳಿಗೆ ಪೂಜನೀಯ. ಜಗತ್ತಿನ ಜನ ಗೋವನ್ನು ಪ್ರಾಣಿ ಅಂತ ಕರೆದ್ರೆ ನಮ್ಮ ದೇಶದಲ್ಲಿ ನಾವು ಗೋವನ್ನು ತಾಯಿ ಅಂತ ಕರಿತೀವಿ. ವಿಶೇಷವಾದಂತಹ ಮಹತ್ವವನ್ನು ನಾವು ಇವತ್ತು ಗೋವಿಗೆ ಕೊಡ್ತಾ ಇದ್ದೀವಿ. ಕೇವಲ ಮಹತ್ವ ಮಾತ್ರ ಅಲ್ಲ, ಇಡೀ ನಮ್ಮ ಕೃಷಿಕರ ಜೀವನಾಡಿ ಗೋವು. ಒಂದು ರೀತಿಯಲ್ಲಿ ನಮ್ಮ ದೇಶದ ಆರ್ಥಿಕ ಶಕ್ತಿಯೂ ಹೌದು. ಹಾಗಾಗಿ ಇವತ್ತು ಇಂತಹ ಗೋವನ್ನು ದುಡ್ಡಿಗೋಸ್ಕರ ನಮ್ಮ ಭಾವನೆಗಳಿಗೆ ನೋವುಂಟು ಮಾಡಬೇಕೆಂಬ ಕಾರಣಕ್ಕೂ ಬಗ್ಗೆ ನಾವೆಲ್ಲರೂ ಜಾಗೃತಿಗೊಳ್ಳಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಗೋವನ್ನು ಹತ್ಯೆ ಮಾಡಬಾರ್ದು ಮತ್ತು ಮಾಂಸಕ್ಕೋಸ್ಕರ ಗೋವನ್ನು ಕಡಿದು ತಿನ್ನಬಾರ್ದು ಅಂತೇಳಿ ನಾನು ಎಲ್ಲ ಹಿಂದೂ ಬಂಧುಗಳಲ್ಲಿ ಮತ್ತು ಎಲ್ಲರಲ್ಲಿ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಬ್ರಹ್ಮಾವರದ ಯಾರು ಕುಂಜಾಲು ಪರಿಸರದಲ್ಲಿ ಇವತ್ತೇನು ಘಟನೆ ನಡೆದಿದೆ, ಅಲ್ಲಿಯ ಸ್ಥಳೀಯ ಭಾಗದ ನನ್ನ ಹಿಂದೂ ಬಂಧುಗಳಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಪೊಲೀಸರು ಹೇಳುವ ಪ್ರಕಾರ ಮಾಂಸಕ್ಕಾಗಿ ಅದನ್ನು ಕಡ್ದಿದ್ದಾರೆ ಎಂಬಂತಹ ಮಾಹಿತಿ ಕೂಡ ಬರ್ತಾ ಇದೆ. ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ರೀತಿಯ ಗೋಹಿಂಸೆಯನ್ನು ತಾವು ಮಾಡಬಾರ್ದು. ಗೋವು ನಮಗೆ ಅಗತ್ಯವಾಗಿ ಬೇಕಾದಂತಹ ಒಂದು ತಾಯಿ ಅದು. ಅದಕ್ಕೋಸ್ಕರ ಅದರ ರಕ್ಷಣೆಗೆ ನಾವೆಲ್ಲರೂ ಜೊತೆಯಾಗಬೇಕು ಎಂಬುದನ್ನು ನಾನು ಆ ಭಾಗದ ಎಲ್ಲರ ಹತ್ರ ನಾನು ವಿನಂತಿಯನ್ನು ಮಾಡುತ್ತಾ, ಮುಂದಿನ ದಿವಸಗಳಲ್ಲಿ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಎಲ್ಲೆಲ್ಲಿ ಈ ರೀತಿಯ ಘಟನೆಗಳಾಗ್ತಾ ಇದೆ ಅಲ್ಲಿಯ ಬಂಧುಗಳನ್ನು ಸೇರಿಸಿಕೊಂಡು ಗೋವಿನ ಬಗ್ಗೆ ವಿಶೇಷವಾದಂತಹ ಒಂದು ಜನಜಾಗೃತಿ ಕಾರ್ಯಕ್ರಮ, ಅಭಿಯಾನವನ್ನು ಮುಂದಿನ ದಿವಸಗಳಲ್ಲಿ ಮಾಡಲಿಕ್ಕಿದ್ದೀವಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಅಂತಹ ಪ್ರದೇಶಗಳಿಗೆ ಭೇಟಿ ಮಾಡಿ ಅಲ್ಲಿ ಸಾಮೂಹಿಕ ಗೋಪೂಜೆ, ಅಥವಾ ಬೇರೆ ಬೇರೆ ರೀತಿಯ ಗೋವಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ಮುಂದಿನ ದಿವಸಗಳಲ್ಲಿ ಕೂಡ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ನಾವು ಇದು ಸರಿಯಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸುವಂಥ ಕೆಲಸವನ್ನು ಯಾರು ಈ ಕೃತ್ಯವನ್ನು ನಡೆಸ್ತಾ ಇದ್ದಾರೆ ಅವರು ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾವು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಜೊತೆಗೆ ನೂತನವಾದಂತಹ ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿದ್ದಾರೆ, ಅವರ ಮೇಲೆ ನಮಗೆ ವಿಶ್ವಾಸ ಇದೆ. ಸಂಪೂರ್ಣವಾಗಿ ಇದರ ತನಿಖೆಯನ್ನು ನಡೆಸ್ತಾರೆ ಮತ್ತು ಯಾರು ಇದರ ಹಿಂದೆ ಇದ್ದಾರೆ ಅವರನ್ನು ತಕ್ಷಣ ಪತ್ತೆ ಹಚ್ಚಬೇಕು ಅಂತೇಳಿ ನಾನು ಆಗ್ರಹ ಮಾಡುತ್ತಾ, ನಾವು ಕೂಡ ಇವತ್ತು ಇಡೀ ಕರ್ನಾಟಕದಲ್ಲಿ ಈ ಗೋವಿನ ರಕ್ಷಣೆಗೋಸ್ಕರ ಗೋರಕ್ಷಕ ವಿಭಾಗ ಇದೆ ನಮ್ಮಲ್ಲಿ ವಿಶ್ವ ಹಿಂದೂ ಪರಿಷತ್ನ. ಆ ತಂಡದ ಮುಖಾಂತರನೂ ಕೂಡ ಬೇರೆ ಬೇರೆ ಜನಜಾಗೃತಿಗಳ ಕಾರ್ಯಕ್ರಮವನ್ನು ಮಾಡುತ್ತಾ ಪೊಲೀಸರಿಗೆ ಕೂಡ ನಾವು ಇದರ ಬಗ್ಗೆ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಮ್ಮ ಪ್ರಾಂತ ಗೋರಕ್ಷಾ ಸಂಯೋಜಕರಿದ್ದಾರೆ ಸುನೀಲ್ ಕೇರ್ ಅವರು, ಮುಂದಿನ ಕೂಡ ನಾವು
ಅಲ್ಲಿ ಬಿಜೆಪಿ ಮುಖಂಡರೊಬ್ಬನ ಪುತ್ರ, ಒಬ್ಬ ಹಿಂದೂ ಹೆಣ್ಣು, ನೀವು ಗೋರಕ್ಷಣೆ ಮತ್ತು ಹಿಂದೂಗಳ ಹೆಣ್ಣುಮಕ್ಕಳ ರಕ್ಷಣೆ ಮಾಡುವವರು, ಅದಕ್ಕೆ ಕೇಳ್ತಾ ಇರೋದು. ಪ್ರತಿಭಟನೆಗಳೆಲ್ಲ ಆಗ್ತಾ ಇದೆ. ನಿಮ್ಮಿಂದ ಏನು ಒಂದು ಇದು, ಅಥವಾ ಒಬ್ಳು ಹೆಣ್ಣು ಹಿಂದೂ ಹೆಣ್ಣು ಮಗಳಲ್ವ ನೀವು, ನಿಮ್ಮಿಂದ ಏನು ಬರಲಿಲ್ಲ ಸಂಘಟನೆಯಿಂದ, ಹೇಗೆ ನ್ಯಾಯ ಕೊಡ್ತೀರಿ ನೀವು ಆ ಹುಡುಗಿಗೆ?
ನೋಡಿ, ಒಂದು ಆ ಹಿಂದೂ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಹಾಗಾಗಿ ಅವಳಿಗೆ ನ್ಯಾಯ ದೊರಕಿಸಿಕೊಡುವಂಥದ್ದು ಅದು ಎಲ್ಲರ ಕರ್ತವ್ಯ, ಅದರಲ್ಲೂ ವಿಶೇಷವಾಗಿ ಹಿಂದೂ ಸಂಘಟನೆಗಳ ಕರ್ತವ್ಯ ಅದು. ನಮ್ಮ ಕಡೆ ಅದು ದೂರು ಬಂದಿದ್ದು ಹೌದು, ಆದರೆ ನಾವೇನು ಅದಕ್ಕೆ ಹೇಳಿದ್ದೇವೆ ಅಂದರೆ ಎರಡು ಕುಟುಂಬದ ಒಳಗಿನ ಇರುವಂತಹ ಇದು ಸಮಸ್ಯೆ, ಅದಕ್ಕೋಸ್ಕರ ಈ ಎರಡೂ ಕುಟುಂಬದ ಒಳಗಡೆ ಏನು ಸಮಸ್ಯೆ ಇದೆ, ನೀವು ಎರಡೂ ಕುಟುಂಬದವರು ಕೂತ್ಕೊಂಡು ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕಬೇಕು ಅಂತೇಳಿ ನಾವು ಹೇಳಿದ್ದು ಬಿಟ್ಟರೆ ಖಂಡಿತವಾಗಲೂ ಆ ಹಿಂದೂ ಹೆಣ್ಮಗಳ ಪರವಾಗಿ ಇದ್ದೀವಿ ಮತ್ತು ಅವಳಿಗೆ ನ್ಯಾಯ ಕೊಡಬೇಕೆಂಬ ದೃಷ್ಟಿಯಿಂದ ನಾವು ಅವರ ಜೊತೆ ಕೈ ಜೋಡಿಸ್ತೇವೆ ಎಂಬುದನ್ನು ನಾನು ಈ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತಾ ಇದ್ದೀನಿ.
ಎಕ್ಸ್ಪೋರ್ಟಲ್ಲಿ ಈಗ 2004ನೇ ಸಾಲಲ್ಲಿ ಇಂಡಿಯಾ 4ನೇ ಪ್ಲೇಸಲ್ಲಿ ಇದೆ. ಅದಕ್ಕೀಗ ಸೆಂಟ್ರಲ್ ಗೌರ್ಮೆಂಟ್ ಮುಂದೆ ಇದೆ ಅಲ್ಲ, ಅದಕ್ಕೇನೋ ಟೋಟಲ್ ಆಗಿ ಬ್ಯಾನ್ ಮಾಡಲಿಕ್ಕೆ ಆ ಥರ ಏನಾದರೂ ಇದು ಮಾಡೋಕ್ಕಾಗಲ್ಲ.
ಇಲ್ಲ, ಯಾವಾಗ ಈ ದೇಶದಲ್ಲಿ 2014ರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರದು ಸರ್ಕಾರ ಬಂತು, ನಾವು ಅವತ್ತಿನಿಂದ ವಿಶ್ವ ಹಿಂದೂ ಪರಿಷತ್ ನಾವು ಬಲವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಬೀಫು ರಫ್ತು ಮಾರಾಟ ಮಾಡೋದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸಂಪೂರ್ಣವಾದಂತಹ ಒಂದು ಗೋಹತ್ಯೆ ನಿಷೇಧ ಕಾನೂನು ಬರಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಬಲವಾಗಿ ಇವತ್ತು ನಾವು ಆಗ್ರಹವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನಮಗೆ ವಿಶ್ವಾಸ ಇದೆ, ಮುಂದಿನ ದಿವಸಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಸಂಪೂರ್ಣ ದೇಶದಲ್ಲಿ ಬೀಫನ್ನು ರಫ್ತನ್ನು ನಿಷೇಧ ಮಾಡ್ತಾರೆ. ಅದರ ಜೊತೆಗೆ ಈ ದೇಶದಲ್ಲಿ ಗೋರಕ್ಷಣೆಗೋಸ್ಕರ ಒಂದು ಬಲವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಎಂಬಂತಹ ನಂಬಿಕೆ ಇವತ್ತು ನಮಗೆ ಇದೆ.
ಅಲ್ಲ, ಈಗ 11 ವರ್ಷ ಆಯಿತು ಅಧಿಕಾರಕ್ಕೆ ಬಂದು.
ನೋಡಿ, ಸಾಕಷ್ಟು ನಮ್ಮ ದೇಶದಲ್ಲಿ ಬದಲಾವಣೆಗಳನ್ನು ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಬಂದ ನಂತರ ಆಗಿದೆ. ಹಾಗಾಗಿ ನಮಗೆ ನಾವೇನು ಇದನ್ನು ನಮ್ಮ ಮನವಿ ಮತ್ತು ನಾವು ಬಲವಾಗಿ ಇದನ್ನು ಆಗ್ರಹ ಮಾಡಿದ್ದೇವೆ, ಗೋವಿನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಇಲ್ಲ. ಹಾಗಾಗಿ ಸ್ಪಷ್ಟವಾದಂಥ ನಿಲುವು ವಿಶ್ವ ಹಿಂದೂ ಪರಿಷತ್ತಿದ್ದು ಈ ದೇಶದಲ್ಲಿ ಸಂಪೂರ್ಣವಾದಂಥ ಗೋಹತ್ಯೆ ಕಾನೂನು ನಿಷೇಧ ಆಗಬೇಕು, ತರಬೇಕು ಅಂತೇಳಿ. ಗೋಮಾಂಸ ಮಾರಾಟ ಇರ್ಬೋದು, ಕೇವಲ ರಫ್ತು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಕೆಲವು ರಾಜ್ಯಗಳಲ್ಲಿ ಇದೆ, ಎಲ್ಲ ಕಡೆ ಕೂಡ ಎಲ್ಲ ರಾಜ್ಯಗಳಲ್ಲಿ ಕೂಡ ನಿಷೇಧ ಆಗಬೇಕೆಂಬುದೇ ನಮ್ಮ ಬಲವಾದಂತಹ ಆಗ್ರಹ.
ಅದು ಇನ್ನೊಂದು ಏನಂದರೆ, ಅದನ್ನು ಹಿಂದೂಗಳೇ ಮಾಡ್ತಾ ಇದ್ದಾರೆ. ಹಿಂದೂ ಮತ್ತು ಜೈನರೇ ಅದರ ಎಕ್ಸ್ಪೋರ್ಟ್ ಮಾಡುವ ಕಂಪನಿಯ ಹಿಂದಿದ್ದಾರೆ ಅನ್ನೋದು ಬಹಿರಂಗ ಆಗಿದೆ. ಈಗ ನೀವೀಗ ನಿಮ್ಮ ಹಾಗಿದ್ರೆ ಈ ಬೇಡಿಕೆ ಅಥವಾ ನಿಮ್ಮ ಒತ್ತಾಯಕ್ಕೆ ಏನು ಬೆಲೆ ಇದೆ ಅಲ್ಲಿ?
ಅಲ್ಲ ಅಲ್ಲ ನಾವು ಅದನ್ನೇ ನಾವು ಹೇಳ್ತೀವಿ, ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ ಸರ್ಕಾರದ ಮುಂದೆ. ಇವತ್ತು ನೀವು ಒಳ್ಳೆಯದಾಗಿ ನನ್ನ ಪ್ರಶ್ನೆ ಕೇಳಿದ್ದೀರಿ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನಷ್ಟು ಹೆಚ್ಚು ಅವರಿಗೆ ಒತ್ತಡ ತರುವ ದೃಷ್ಟಿಯಿಂದ ನಾವು ಖಂಡಿತವಾಗಲೂ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯ ಆಗ್ರಹವನ್ನು ಮಾಡಬೇಕು ಮುಂದೆ ನಾವು ಅದನ್ನು ಯೋಚನೆ ಮಾಡ್ತೀವಿ.
ಈಗ ಭಾರತೀಯ ಸಂಸ್ಕೃತಿ, ಹಿಂದೂ ರಾಷ್ಟ್ರ ಎಲ್ಲ ಸರಿ, ರಫ್ತಿನ ಮೂಲಕ ಸಾವಿರಾರು ಕೋಟಿ ಆದಾಯ ದೇಶಕ್ಕೆ ಬರ್ತದೆ. ಆ ಗೋವಿದ್ದು ಆದಾಯ ಅದರದ್ದು ನಮಗೆ ಬೇಕಾ ಸಾವಿರಾರು ಕೋಟಿ ರಫ್ತಿನ?
ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ.
ಅದನ್ನು ಹೇಳಿ.
ಯಾಕೆಂದರೆ ನೋಡಿ, ಇವತ್ತು ಗೋವಿನ ಸಂಖ್ಯೆಗಳು ಕೂಡ ಇವತ್ತು ಇಳಿಮುಖವಾಗ್ತಾ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ದೇಶದ ಜನಸಂಖ್ಯೆ ಹತ್ತಿರ ಹತ್ತಿರ 35-40 ಕೋಟಿ ಇತ್ತಂತೆ. ಆವಾಗ ಇಡೀ ದೇಶದಲ್ಲಿ ಗೋವಿನ ಸಂಖ್ಯೆ ಎಷ್ಟಂದ್ರೆ 100 ಕೋಟಿ ಇತ್ತು. ಇವತ್ತು ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ ಇದೆ. ಗೋವಿನ ಸಂಖ್ಯೆ ಹತ್ತಿರ ಹತ್ತಿರ 30-40 ಕೋಟಿ ಇರ್ಬೋದು ಅಂದಾಜು. ಹಾಗಾಗಿ ವಿಪರೀತವಾಗಿ ಇವತ್ತು ಇಳಿಮುಖವಾಗ್ತಾ ಇದೆ. ಹಾಗಾಗಿ ಇದು ಒಂದು ಕಾರಣ ಇರ್ಬೋದು. ಆ ಕಾರಣಕ್ಕೋಸ್ಕರ ನೀವು ಅಭಿವೃದ್ಧಿಯ ಹೆಸರಲ್ಲಿ ಅಥವಾ ಈ ದೇಶವನ್ನು ನಂಬರ್ 1 ಸ್ಥಾನಕ್ಕೆ ಕೊಂಡೋಗಬೇಕೆಂಬ ಕಾರಣಕ್ಕೋಸ್ಕರ ಗೋವಿನ ಮಾಂಸವನ್ನು ಇವತ್ತು ರಫ್ತು ಏನು ಮಾಡ್ತಾ ಇದ್ದೀರಿ ಎಂಬಂಥ ನಿಮ್ಮ ಏನು ಸಂಗತಿ ಇದೆ, ಇದಕ್ಕೆ ನಮ್ಮದು ವಿರೋಧ ಇದೆ ಬಲವಾದಂತಹ. ಹಾಗಾಗಿ ಇದನ್ನು ಮಾಡಬಾರ್ದು ಅಂತೇಳಿ ನಾವು ಬಲವಾಗಿ ಇದನ್ನು ಹೇಳ್ತಾ ಇದ್ದೀವಿ.
ಈಗ ಶರಣವರೇ, ಈಗ ನೋಡಿ, ಮಂಗಳೂರು ಬಂದರಿಂದ ನಾವು ಇಲ್ಲಿ ನಿರ್ಮಲಾ ಸೀತಾರಾಮನ್ ವಾಣಿಜ್ಯ ಸಚಿವರಾಗಿದ್ದಾಗ ಬಂದಾಗ ಕೇಳಿದ್ದೇವೆ, ಬೀಫ್ ವಾಣಿಜ್ಯ ಸಚಿವರಾಗಿದ್ದಾಗ ನಿರ್ಮಲಾ ಸೀತಾರಾಮನ್ ಬಂದಿದ್ದಾಗ ಕೇಳಿದ್ದೇವೆ ಬೀಫ್ ರಫ್ತಿನ ಬಗ್ಗೆ.
ಯಾವುದು
ಆಗ ಅವರು ಬೀಫ್ ಅಲ್ಲ, ನಾವು ಬಫೆಲೋ ಮಾಂಸವನ್ನು ಮಾತ್ರ ರಫ್ತು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಲ್ಲಿ ಅದಕ್ಕೆ ಅವರು ಟ್ವಿಟರಲ್ಲಿ ಕೂಡ ಹಾಕೊಂಡಿದ್ದಾರೆ ಅದನ್ನು. ಬಫೆಲೋ ಅಂದರೆ ಯಾವೆಲ್ಲ ಒಂದೇ ಅಲ್ವಾ ಅದು ಜಾತಿಗಳು, ಎಮ್ಮೆ ಮತ್ತು
ಈಗ ನೋಡಿ, ನಮ್ಮ ಈ ಕರ್ನಾಟಕದಲ್ಲಿ ಕೂಡ 2020 ಜಾನುವಾರು ಹತ್ಯೆ ಪ್ರತಿಬಂಧಕ ಕಾನೂನು ಇದೆ. ಆ ಕಾನೂನಲ್ಲಿ ಏನಿದೆ ಅಂದರೆ, ಯಾವುದೇ ಹಸು, ಆಕಳು, ಎತ್ತು, ಹೋರಿ ಇದನ್ನು ಕಡಿಯಬಾರ್ದಂತ ಇದೆ. ಆದರೆ ಅದನ್ನು ಬಿಟ್ಟು 13 ವರ್ಷಕ್ಕೆ ಮೇಲ್ಪಟ್ಟಂತಹ ಏನು ಕೋಣ ಇದೆ ಅದನ್ನು ಕಡಿಬಹುದು ಅಂತ ಇದೆ. ಆದರೆ ಅದನ್ನು ಕಡಿಬೇಕಾದ್ರೆ ಡಾಕ್ಟರ್ ಸರ್ಟಿಫೈ ಮಾಡಬೇಕು ಎಂಬಂಥದ್ದು ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾನೂನು ಇದೆ. ದೇಶದಲ್ಲೂ ಕೂಡ ಇದೇ ಕಾನೂನು ಇದೆ, ಇಡೀ ಬೇರೆ ಕಡೆ ದೇಶದಲ್ಲೂ ಕೂಡ. ಬಹುಶಃ ಆ ಕಾನೂನಿನ ಪ್ರಕಾರ ಇದನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ವಿಶ್ವ ಹಿಂದೂ ಪರಿಷತ್ತು ಇಡೀ ದೇಶದಲ್ಲಿ ಆಗ್ರಹ ಮಾಡೋದು ಅದನ್ನೇ, ಸಂಪೂರ್ಣವಾಗಿ ಗೋಹತ್ಯೆ ನಿಷೇಧ ಬರಬೇಕು ಅಂತೇಳಿ. ಯಾವುದನ್ನು ಕೂಡ ಕಡಿಬಾರದು, ಗೋವಂಶ ಉಳಿಬೇಕು. ಅದು ಗೋವಿರಲಿ, ಆಕಳು ಇರಲಿ, ಹಸು ಇರಲಿ, ಹೋರಿ ಇರಲಿ, ಎತ್ತು ಇರಲಿ, ಕೋಣ ಇರಲಿ, ಎಮ್ಮೆ ಇರಲಿ, ಸಂಪೂರ್ಣವಾದಂಥ ಗೋವಂಶ ರಕ್ಷಣೆ ಆಗಬೇಕು ಎಂಬುದೇ ನಮ್ಮ ಬೇಡಿಕೆ. ಅದನ್ನು ನಾವು ಇವತ್ತು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ನೀವು ಹೇಳಿದಂಥದ್ದನ್ನು ಕೂಡ ಸರ್ಕಾರದ ಸಾಕಷ್ಟು ಗಮನಕ್ಕೆ ತಂದಿದ್ದೀವಿ. ಈ ರೀತಿಯ ಕಾನೂನು ಬರಬೇಕು ಅಂತ ಹೇಳಿ ನಮ್ಮದು ಆಗ್ರಹ.
ಸರ್, ಇನ್ನೊಂದು, ರೈತರು ಈ ಕೆಲವು ಗೋವುಗಳೆಲ್ಲ ತುಂಬಾ ಏಜ್ ಆಗುತ್ತೆ, ಇದಾಗುತ್ತೆ, ಅದನ್ನು ಸಾಕ್ಲಿಕ್ಕೆ ಆಗದೆ ಅವರು ಇಂಥದಕ್ಕೆ ಕೊಡುವುದು ನಮ್ಮ ಈ ಕಡೆ ಎಲ್ಲ ಚಟುವಟಿಕೆ ಇದೆ. ಈಗ ಒಬ್ರು ಸಾಕ್ತಾ ಇದ್ದಾರೆ, ಅವರಿಗೆ ಅದನ್ನು ಸಾಕ್ಲಿಕ್ಕೆ ಆಗುದಿಲ್ಲ ಗೋ ಅಂತ. ಅದಕ್ಕೆ ಏನು ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡ್ತೀರಾ, ಏನ್ ಮಾಡ್ಬೇಕು ಅವರು?
ನೋಡಿ, ನಾವು ವಿಶ್ವ ಹಿಂದೂ ಪರಿಷತ್ತದ್ದು ಕೂಡ ನಮ್ಮ ಪಜೀರಲ್ಲಿ ಒಂದು ಗೋಶಾಲೆ ಇದೆ. ಇಲ್ಲಿ ಉಡುಪಿ ಪೇಜಾವರ ಶ್ರೀಗಳದ್ದು ಒಂದು ದೊಡ್ಡದಾದಂಥ ನೀಲಾವರದಲ್ಲಿ ಕೂಡ ಗೋಶಾಲೆ ಇದೆ. ಇಂತಹ ನೂರಾರು ಖಾಸಗಿ ಗೋಶಾಲೆಗಳಿದೆ. ಇನ್ನು ಕಳೆದ ಸಲ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ನಾವು ಒಂದು ಆಗ್ರಹವನ್ನು ಮಾಡಿದ್ವಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಸರ್ಕಾರದ ನೇತೃತ್ವದಲ್ಲಿ ಗೋಶಾಲೆಯನ್ನು ನಡೆಸಬೇಕು. ಯಾಕೆಂದ್ರೆ ಈ ಕಾರಣಕ್ಕೋಸ್ಕರ ಅದಕ್ಕೆ ನಾವು ಎಲ್ಲ ಕಡೆ ಖಾಸಗಿ ಗೋಶಾಲೆಗಳಿಗೆ ಮತ್ತು ಯಾವುದು ಸರ್ಕಾರಿ ಗೋಶಾಲೆಗಳಿಗೆ ಕೂಡ ನಾವು ಮನವಿಯನ್ನು ಮಾಡಿದ್ವಿ. ಈ ರೀತಿ ತುಂಬ ಕಡೆ ರೈತರು ಕಷ್ಟಪಡ್ತಾ ಇದ್ದಾರೆ ಅದನ್ನು ಸಾಕಲಿಕ್ಕೆ, ಅಂತಹ ಗೋಗಳನ್ನು ಸಾಕುವಂಥ ಕಾರ್ಯವನ್ನು ನಾವು ಮಾಡಬೇಕು ಅಂತೇಳಿ ಸರ್ಕಾರಕ್ಕೂ ಮನವಿ ಮಾಡಿದ್ವಿ. ಅದರ ಜೊತೆಗೆ ಧಾರ್ಮಿಕ ದತ್ತಿ ಇಲಾಖೆಗೂ ಕೂಡ ನಾವು ಒಂದು ಬೇಡಿಕೆಯನ್ನು ಇಟ್ಟಿದ್ವಿ. ಯಾವುದು ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂಥ ಯಾವುದೆಲ್ಲ ದೇವಸ್ಥಾನಗಳಿದೆ, ಆ ದೇವಸ್ಥಾನಗಳ ನೇತೃತ್ವದಲ್ಲಿ ಕೂಡ ಒಂದೊಂದು ಗೋಶಾಲೆಗಳು ಒಂದೊಂದು ಊರಲ್ಲಿ ಆಗಬೇಕು. ಆ ಗೋಶಾಲೆಗಳಲ್ಲಿ ಈ ರೀತಿಯ ಗೋಗಳನ್ನು ಸಂರಕ್ಷಣೆ ಮಾಡುವ, ಪಾಲನೆ ಮಾಡುವಂಥ ಕಾರ್ಯವನ್ನು ಆಗಬೇಕು ಅಂತೇಳಿ ನಾವು ಸಾಕಷ್ಟು ಸಲ ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದನ್ನು ಕೂಡ ನಾನು ಇಲ್ಲಿ ಇವತ್ತಿನ ಸಿದ್ದರಾಮಯ್ಯನ ಸರ್ಕಾರಕ್ಕೂ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಸಾಕಷ್ಟು ಕಡೆ ಇವತ್ತು ಸಮಸ್ಯೆ ಇದೆ, ಸಾಕಲಿಕ್ಕೆ ರೈತರಿಗೆ ಕಷ್ಟ ಆಗ್ತಾ ಇದೆ. ಇದಕ್ಕೆ ತಕ್ಷಣ ತಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಗೋಶಾಲೆಗಳನ್ನು ತೆರೀಬೇಕು. ಮತ್ತು ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ನ ಗೋಶಾಲೆ ನಾವು ಖಂಡಿತವಾಗ್ಲೂ ಇಂಥ ಯಾವುದಾದ್ರೂ ಕಷ್ಟಗಳ ಗೋವುಗಳಿದ್ರೆ ಸಾಕಲಿಕ್ಕೆ ನಾವು ಅದನ್ನು ತೆಗೊಳ್ಳಿಕ್ಕೆ ತಯಾರಿದ್ದೀವಿ. ಅದಕ್ಕೋಸ್ಕರ ಸರ್ಕಾರದ ಹತ್ರನೂ ನಾವು ಅನುದಾನವನ್ನು ಕೊಡಬೇಕು.
ಇದೆರಡರ ಬಗ್ಗೆ ಹಲವು ವಿಚಾರಗಳನ್ನು ನಮ್ಮ ಪ್ರಾಂತದ ಕಾರ್ಯದರ್ಶಿಗಳಾದಂಥ ಶರಣ್ ಅವರು ಹೇಳಿದರು. ಕರಾವಳಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಅವ್ಯಾಹತವಾಗಿ ಗೋವನ್ನು ಕದ್ದು ಸಾಗಿಸುವಂಥ ಏನು ಇವತ್ತು ಕಳ್ಳತನ ಮಾಡುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಮೊನ್ನೆ ರಾತ್ರಿ ಬೈಂದೂರಿನಲ್ಲಿ ದುರ್ಗಾ ಪರಮೇಶ್ವರಿ ಉಪ್ಪುಂದದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಎದುರುಗಡೆಯಿಂದ ಗೋವನ್ನು ಕದ್ದು ಅನಂತರ ಅದನ್ನು ಸಾಗಿಸುವಂಥ ದೃಶ್ಯಗಳು CCTVಯಲ್ಲಿ ಸೆರೆಯಾಗಿದೆ ಮತ್ತು ಅದನ್ನು ಪೊಲೀಸ್ ಇಲಾಖೆ ತನಿಖೆ ನಡೀತಾ ಇದೆ. ಆಗಲೇ ಹೇಳಿದ ಹಾಗೆ ಪೊಲೀಸ್ನ ವರಿಷ್ಠಾಧಿಕಾರಿಗಳು ಕೂಡ ಹೊಸದಾಗಿ ಬಂದಿದ್ದಾರೆ, ನಮಗೆ ವಿಶ್ವಾಸ ಇದೆ.
ತಕ್ಷಣ ಇದನ್ನು ಇವತ್ತು ಮಂಗಳೂರು ಇರ್ಬೋದು ಅಥವಾ ಇತರ ಭಾಗಗಳಿಗೆ ಉಡುಪಿ ಜಿಲ್ಲೆಯಿಂದ ಅವ್ಯಾಹತವಾಗಿ ಗೋವನ್ನು ಕದ್ದು ಸಾಗಿಸುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಅದನ್ನು ಪತ್ತೆ ಹಚ್ಚಿ ಅದರ ಹಿಂದೆ ಯಾರಿದ್ದಾರೆ, ಅಂದರೆ ಕುಂಜಾರ್ನಲ್ಲಿ ನಡೆದಂಥ ಘಟನೆ ಇರ್ಬೋದು ಅಥವಾ ಬೇರೆ ಬೇರೆ ಕಳ್ಳತನದ ಗೋ ಕಳ್ಳತನದ ಘಟನೆಗಳು ಇರ್ಬೋದು, ಇದರ ಹಿಂದೆ ಯಾರು ಇದ್ದಾರೆ ಅಥವಾ ಇದರ ಹಿಂದಿನ ಷಡ್ಯಂತ್ರ ಏನು, ಇದನ್ನೆಲ್ಲವನ್ನ ಕೂಡ, ಇದರ ಹಿಂದಿರುವಂಥ ಜಿಹಾದಿ ಮಾನಸಿಕತೆ ಯಾವುದು, ಇದನ್ನೆಲ್ಲವನ್ನು ಕೂಡ ಪೊಲೀಸ್ ಇಲಾಖೆ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಯವರು ಸಂಪೂರ್ಣ ತನಿಖೆಯನ್ನು ಮಾಡಬೇಕು ಮತ್ತು ಅದನ್ನು ಜನಗಳ ಮುಂದೆ ಇಡಬೇಕೆನ್ನುವಂಥ ನಮ್ಮ ಆಗ್ರಹ ಇರುವಂಥದ್ದು. ಇವತ್ತು ಕುಂಜಾರಲ್ಲಿ ನಡೆದಂಥ ಘಟನೆ ಏನು, ಹಿಂದೂಗಳು ಅದರಲ್ಲಿ ಭಾಗವಹಿಸ್ತಾರೆ, ಅವರ ಮನೆಗಳಿಗೆ ಹೋಗಿ ಅವರನ್ನು ಮನಪರಿವರ್ತನೆ ಮಾಡುವಂತಹ ಮತ್ತು ಅವರಿಗೆ ಗೋವಿನ ಮಹತ್ವ ಮತ್ತು ಗೋವು ಹೇಗೆ ಪೂಜನೀಯ ಮತ್ತು ಅದನ್ನು ಗೋವನ್ನು ಹಿಂದೂ ಸಮಾಜ ಯಾಕೆ ಅದನ್ನು ರಕ್ಷಣೆ ಮಾಡಬೇಕು ಎನ್ನುವುದರ ಬಗ್ಗೆ ವಿಶೇಷವಾಗಿ ಜಾಗೃತಿ ಮಾಡುವಂತಹ ಕಾರ್ಯಕ್ರಮವನ್ನು ಕೂಡ ವಿಶ್ವ ಹಿಂದೂ ಪರಿಷತ್ತಿನ ಕಡೆಯಿಂದ ನಾವು ಮಾಡಲಿಕ್ಕಿದ್ದೇವೆ. ಈ ರೀತಿಯಾಗಿ ಆಗಲೇ ಹೇಳಿದ ಹಾಗೆ ಹಿಂದೂ ಸಮಾಜ ಪ್ರತಿಯೊಬ್ಬರು ಈ ರೀತಿಯ ಕಾರ್ಯದಲ್ಲಿ ಯಾರು ತೊಡಗಿಸಿಕೊಳ್ಬಾರ್ದು ಮತ್ತು ನಾವು ಅದನ್ನು ರಕ್ಷಣೆ ಮಾಡುವಂತಹ ಕೆಲಸ ನಾವೆಲ್ಲ ಮಾಡಬೇಕೆನ್ನುವಂಥದ್ದು ಆಗ್ರಹ ಇರುವಂಥದ್ದು.